ಗುರುಗಳೇ, ನಮ್ಮ ಹಿರಿಯರ ಒಂದು ಮಾತನ್ನ ಹೇಳ್ತಿದ್ರಂತೆ. ಈಗೆಲ್ಲ ನಾವು ಸರ್ವೇ ಸಾಮಾನ್ಯವಾಗಿ ಹಿಂದಿನ ಸಂಚಿಕೆಯಲ್ಲಿ ಕೂಡ ನಾನು ಕೇಳಿದ್ದೆ, ಪ್ರಯಾಣ ಮಾಡುವಾಗ ಅಥವಾ ನಾವು ರಸ್ತೆಯಲ್ಲಿ ಬರುವಾಗ ಬೆಕ್ಕಡ್ಡ ಬಂದರೆ ಅಪಶಕುನ ಅಂತೆಲ್ಲ ಹೇಳ್ತಾರಂತ. ಆದರೆ ತುಂಬ ಹಿಂದಿನವರು ನಂಬ್ತಾ ಇದ್ದಿದ್ದು ಏನಪ್ಪ ಅಂತ ಹೇಳಿದ್ರೆ, ಅಕಸ್ಮಾತ್ ನಾವು ದೂರದ ಪ್ರಯಾಣನೋ ಅಥವಾ ಶುಭ ಕಾರ್ಯಕ್ಕೆ ಹೋಗ್ತಿರುವಾಗ ಏನಾದರೂ ನಾವು ರಸ್ತೆಗೆ ಬಂದಾಗ ಹಾವೇನಾದರೂ ತಲೆ ಎತ್ತಿ ನಿಂತರೆ ಮಧ್ಯದಾರಿಯಲ್ಲಿ, ಅದು ನಮ್ಮ ಸಾಕ್ಷಾತ್ ಮನೆ ದೇವರೇ ಬಂದು ಬೇಡ ವಾಪಸ್ ಹೋಗಿ ಅಂತ ಹೇಳೋ ಲಕ್ಷಣ ಅಂತ ಹೇಳಲಾಗ್ತಿತ್ತಂತೆ. ಹೌದಾ ಗುರುಗಳೇ?
ನಿಜ, ಸುಳ್ಳಲ್ಲ. ಕಾರಣ ಏನು ಅಂತಂದರೆ, ಸರ್ಪಕ್ಕೆ ಬಹಳ ವಿಶೇಷವಾಗಿರತಕ್ಕಂಥ ಒಂದು ಶಕ್ತಿ ಇದೆ. ನಮ್ಮಲ್ಲಿ ಅನೇಕರಿಗೆ ಅದು ಗೊತ್ತಿಲ್ಲ, ಹೇಳಿದ್ರೆ ನಂಬೋದೂ ಇಲ್ಲ ಕೂಡ ಅನೇಕರು. ನಮಗೆಲ್ಲರಿಗೂ ಚೆನ್ನಾಗಿ ಗೊತ್ತು, ಸರ್ಪಕ್ಕೆ ಹೊರಗಿನ ಕಿವಿ ಇಲ್ಲ, ಒಳಗಡೆ ಅದಕ್ಕೆ ಶ್ರವಣ ಶಕ್ತಿ ಅಂತಕ್ಕಂಥದ್ದು ಅದಕ್ಕೆ ಇಲ್ಲ ಅಂತಾರೆ. ಕಂಪನದ ಮೇಲೆ ಅದು ಎಲ್ಲವನ್ನು ನೋಡುತ್ತೆ ಅಂತ ಹೇಳಿ ವೈಜ್ಞಾನಿಕವಾಗಿ ಮಾತಾಡ್ತಾ ಇದ್ದೀನಿ ನಾನು. ಆದರೆ ಶಾಸ್ತ್ರೀಯವಾಗಿ ಏನು ಹೇಳ್ತದೆ ಅಂತಂದರೆ, ಶಾಸ್ತ್ರೀಯವಾಗಿ ಅದನ್ನು ಬಂಧ ಅಂತ ಹೇಳ್ತಾರೆ. ನಾಗಬಂಧ. ಬಂಧ ಅಂತಂದರೆ ಕಟ್ಟು ಬೀಳ್ತಕ್ಕಂಥದ್ದು ಅಂತ, ನಿನ್ನ ದಾರಿಯನ್ನು ಅಡ್ಡ ಕಟ್ಟಿದೆ ಅಂತ ಅರ್ಥ. ಮತ್ತು ಇನ್ನೊಂದು, ನೀವು ಗಮನಿಸಿ, ರಸ್ತೆ ಮೇಲೆ ಪ್ರಯಾಣ ಮಾಡ್ತಕ್ಕಂಥ ಪ್ರತಿಯೊಬ್ಬರು ಸಹ, ನಾವೆಲ್ಲರೂ ಸಹ ಗಮನಿಸಿದ್ದೇವೆ, ಹೆಚ್ಚಾಗಿ ಸರ್ಪಗಳು ರಸ್ತೆ ದಾಟ್ತವೆ, ಆ ಕಡೆ ಬರ್ತವೆ, ಈ ಕಡೆ ಬರ್ತವೆ. ಯಾವ್ದಾದ್ರು ವಾಹನ ಬಂದ ಅನುಭವ ಬಂದರೆ ಅವರು ಮುಂದೆ ಹೋಗಲ್ಲ, ಅವು ಅಲ್ಲೇ ನಿಲ್ತವೆ, ಇಲ್ಲ ದಾಟಿ ಹೋಗ್ತವೆ. ಹೀಗಾಗಿ ಎಷ್ಟೋ ಸಂದರ್ಭ ವಾಹನಗಳ ಕೆಳಗಡೆ ಸಿಕ್ಕಾಕೊಂಡು ಸತ್ತೋಗಿರೋದನ್ನೆಲ್ಲ ನಾವು ನೋಡಿದ್ದೇವೆ ರಸ್ತೆ ಮೇಲೆ.
ಹ್ಮ್
ಆದರೆ ಹೆಡೆ ಬಿಚ್ಚಿ ನಿಲ್ಲೋದು ಅನ್ನೋದಿದೆಯಲ್ಲ, ಇದು ಬಹಳ ವಿಚಿತ್ರವಾಗಿರ್ತಕ್ಕಂಥ ಒಂದು ಸಂಗತಿ.
ಹ್ಮ್
ನಿಮಗೊಂದು ಇದನ್ನು ಹೇಳಬೇಕು ನಾನು. ಆಗುಂಬೆ ಘಾಟ್ನಲ್ಲಿ ನಡೆದ ಒಂದು ಘಟನೆ ಹೇಳಬೇಕು, ಈಗಿಂದಲ್ಲ ಇದು, 1993ರ ಘಟನೆ.
ಹ್ಮ್
ಎಷ್ಟು ವರ್ಷದ ಹಿಂದೆ, 32 ವರ್ಷದ ಹಿಂದಿಂದ ಒಂದು ಘಟನೆ. ನಾನು ನಮ್ಮ ಸ್ನೇಹಿತರು ಕಾರಲ್ಲಿ ಹೋಗ್ತಾ ಇದ್ದೀವಿ. ಹೋಗ್ತಾ ಇದ್ದಾಗ ರಸ್ತೆ ಮಧ್ಯದಲ್ಲಿ ಕಾಳಿಂಗ ಸರ್ಪ ಹೆಡೆ ಎತ್ಕೊಂಡು ನಿಂತಿದೆ. ಕಾಳಿಂಗ ಅದ್ರ ಎಂಟರ ಆಕಾರದಲ್ಲಿ ಹೀಗೆ ಸುತ್ತಾಕೊಳ್ತದೆ ಅದು.
ಹ್ಮ್ ಹ್ಮ್
ಅದು ಎಲ್ಲ ನಂಗೆ ಹೀಗೆ ರೌಂಡಾಗಿ ಸುತ್ತ ಹಾಕೊಳ್ಳೋಲ್ಲ.
ಹ್ಮ್
ಕಾಳಿಂಗ ಎಂಟರ ಆಕಾರದಲ್ಲಿ ಹೀಗೆ ಸುತ್ತಾಕಿ ಎಡೆ ಬಿಚ್ಚುತ್ತದೆ.
ಹ್ಮ್
ಸುಮಾರು ಒಂದು 4 ಅಡಿ ಎತ್ತರದಲ್ಲಿ ಹೀಗೆ ನಿಂತಿದೆ. ಕಾರಿನ ಬಾನೆಟ್ಗಿಂತ ಮೇಲೆ ತಲೆ ಅದರದ್ದು, ಅಷ್ಟೇ ಎತ್ತರದಲ್ಲಿ ನಿಂತಿದೆ.
ಹ್ಮ್
ನಾವು ನಿಲ್ಸಿದ್ವಿ, ನಿಂತ್ವಿ, ನೋಡಿದ್ವಿ. ಸ್ವಲ್ಪ ಹೊತ್ತಿನ ನಂತರ ಹೋಯ್ತು. ಆ ನಂತರ ದಾಟಿ ಹೋದರೆ ನಾವು, ಅದು ಬೆಳಿಗ್ಗೆ ಸುಮಾರು ಒಂದು 6, 6:30 ಹೊತ್ತು, ಅಷ್ಟು ಮುಂಚೆ ಹಾವು ಬರೋಕ್ಕೆ ಸಾಧ್ಯ ಇಲ್ಲ, ಅವು ಓಡಾಡೋದಿಲ್ಲ. ಅದು ಅಲ್ಲದೆ ಘಾಟ್ನಲ್ಲಿ ತುಂಬ ಇತ್ತು. ಇದು ನಾನು ಕಂಡಿದ್ದು ಹೇಳ್ತಿರೋದು.
ಹ್ಮ್
ಆ ನಂತರದಲ್ಲಂತೂ ನಾವೇನು ಮಾಡೋದು, ಸೈಡಿಂದ ತಗೊಂಡು ಇದನ್ನು ದಾಟೋ ತನಕ ನಮಗೆ ಲೇಟ್ ಆಗ್ಬಿಡುತ್ತೆ. ನಾವು ಕೆಳಗಡೆ ಮತ್ತೆ ಮಂಗಳೂರಿಗೆ ಬೇರೆ ಹೋಗಬೇಕು.
ಹ್ಮ್
ಹೊರಟಿದ್ದೇವೆ ನಾವು. ಹೋಗೋ ಅಷ್ಟೊತ್ತಿಗೆ 2 ಪಿನ್ ದಾಟಿದ್ದೇವೆ, 3ನೇ ಪಿನ್ನಲ್ಲಿ ಸ್ಟ್ರಕ್ಕು ಕಾರ್ ನಂದು. ಯಾಕೆ ಸ್ಟ್ರಕ್ಕು ಅಂತಂದರೆ ಮುಂದ್ಗಡೆ ಸರಿಯಾದ ಒಂದು ಕಾಡ್ಕೊಂಡು ಸತ್ತೋಗಿದೆ.
ಹ್ಮ್
ಕಣ್ಣೆದುರುಗಡೆ ನಾವು ಅನುಭವಿಸಿದ್ದನ್ನು ಹೇಳ್ತಾ ಇದ್ವಿ.
ಹ್ಮ್
ಆ ನಂತರದಲ್ಲಿ ಅದು ಅರ್ಧ ಸತ್ತೋಗಿದೆ ಏನು ಪೂರ್ಣ ಆಕ್ಸಿಡೆಂಟ್ ಆಗಿ ಬಿದ್ದಿರೋದು ಅದು ರಸ್ತೆ ಮೇಲೆ. ಬಹುಶಃ ಮೇಲೆ ಎಲ್ಲ ಮೇಲ್ಗಡೆ ಬೆಂಡಲ್ಲಿ ಹೊಡೆದಿದ್ದಾನೆ ಅನ್ಸುತ್ತೆ ಕಾರೋ ಏನೋ ವಾಹನ, ಆ ಕೆಳಗಡೆ ಇದ್ರಲ್ಲಿ ಬಂದು ಬಿದ್ದಿದೆ ಅದು.
ತುಂಬ ಕಷ್ಟ ಆಗ್ಬಿಡ್ತು, ಭಯ ಬೇರೆ. ಬೆಳಿಗ್ಗೆ ಅಷ್ಟೊತ್ತಲ್ಲಿ ಯಾವುದು ವಾಹನ ಇಲ್ಲ, ಡಿಪಾರ್ಟ್ಮೆಂಟ್ನವ್ರು ಯಾರು ಬರೋರಿಲ್ಲ, ತುಂಬ ಒದ್ದಾಡ್ಬಿಟ್ವಿ ನಾವು. ಸುಮಾರು 11:30 ತನಕ, 7 7 7 7:30 ಅಷ್ಟೊತ್ತಿಂದ 11:30 ಮಧ್ಯಾಹ್ನದ ತನಕ ನಮಗೆ ದಾಟೋಕ್ಕಾಗಲಿಲ್ಲ. ಎಲ್ಲ ಕೆಲಸಗಳು ಹಾಳಾವತ್ತು, ಒಂದು ಕೆಲಸವೂ ಆಗಲಿಲ್ಲ. ಇದು ನಮಗಾಗಿರೋ ಅನುಭವ. ಇದು ಕಾಕತಾಳೀಯ ಅಂತ ಯಾರು ಹೇಳಿದ್ರೆ ಇದಕ್ಕೆಲ್ಲ ಉತ್ತರ ಇಲ್ಲ. ಆದರೆ ಒಂದು ಸ್ಪಷ್ಟ ನೆನ್ಪಿಟ್ಕೊಳ್ಬೇಕು, ಮಾರ್ಗ ಬಂಧನ ಮಾಡಿದೆ ಅದು ನಾಗ ಅಂತ ಹೇಳಾದ್ರೆ ಮುಂದಾಗುವಂತಹ ಯಾವುದೋ ಒಂದು ಸಮಸ್ಯೆಯನ್ನು ಸೂಚಿಸ್ತಿದೆ. ಅಂದರೆ ಸ್ವಲ್ಪ ಕಾಲ ಅದು ಅಲ್ಲಿಯೇ ಇದ್ದರೆ ಯಾವ ಕಾರಣಕ್ಕೂ ವಾಹನ ತಗೊಂಡು ಮುಂದೆ ಹೋಗಬಾರ್ದು. ಓವರ್ಟೇಕ್ ಮಾಡಿ ಅಥವಾ ಸೈಡಿಂದ ತಗೊಂಡು ನಾನು ಮುಂದೆ ಹೋಗ್ತೇನೆ, ಖಂಡಿತ ಹೋಗಬಾರ್ದು. ವಾಹನವನ್ನು ಬದಿಗೆ ಹಾಕಿ ನಿಲ್ಲಿಸಬೇಕು. ಅದು ಅಲ್ಲಿಂದ ಹೊರಟು ಹೋದ ನಂತರದಲ್ಲಿ ಅದು ಯಾವ ಕಡೆ ಹೋಗ್ತದೆ ಅನ್ನೋದನ್ನು ನೋಡಬೇಕು ಬಹಳ ಮುಖ್ಯವಾಗಿ.
ಹ್ಮ್.
ಅದು ಬಲಕ್ಕೆ ಹೋದರೆ ನಾವು ವಾಪಸ್ ಮನೆಗೆ ಬರಬೇಕು, ಎಡಕ್ಕೆ ಹೋದರೆ ನಾವು ಮುಂದೆ ಹೋಗ್ಬೇಕು.
ಓಹ್.
ಇದೆಲ್ಲ ಹಾಗೆ. ಎಡಕ್ಕೆ ಹೋಗುವುದು ಅಂತಂದ್ರೆ ರಿವರ್ಸ್, ಅದು ಅಂದರೆ ಬಿಚ್ಚೋದು.
ಹ್ಮ್.
ಬಲಕ್ಕೆ ಹೋಯಿತು ಅಂತಂದರೆ ಅದು ಸುತ್ತಾಕೋದು, ಅಲ್ಲಿ ಕಟ್ಟೋದು.
ಹ್ಮ್.
ಹಾಗಾಗಿ ಸರ್ಪ ಹೆಡೆ ಆಗ್ತಾ ಇದ್ದು ನಂತರ ನಮ್ಮ ಅಭಿಮುಖವಾಗಿ ನಿಂತಿರ್ತದೆ. ನಮ್ಮ ಎಡಕ್ಕೆ ಹೋದರೆ ಅದು ಬಂಧ ನಿವೃತ್ತಿ ಮಾಡಿದೆ ಅಂತ ಅರ್ಥ, ಬಲಕ್ಕೆ ಹೋದರೆ ಬಂಧವನ್ನು ಕಟ್ಟಿದೆ ಅಂತ ಅರ್ಥ. ಇದನ್ನು ನಾವು ಮುಖ್ಯವಾಗಿ ಅರ್ಥ ಮಾಡ್ಕೋಬೇಕು. ಬೆಕ್ಕು ಪಾಸ್ ಆಗುವಾಗಲೂ ಅಷ್ಟೇ, ಅನೇಕರು ಹೇಳ್ತಾರೆ, ಇಲ್ಲ ಬಲದಿಂದ ಎಡಕ್ಕೆ ಹೋಯ್ತು ನಾವು ಹೋಗಕ್ಕೆ ಬರೋದಿಲ್ಲ ಅಂತಾರೆ. ಬಲದಿಂದ ಎಡಕ್ಕೆ ಹೋದ್ರೆ ಬಿಚ್ಚಿದೆ ಅಂತ ಲೆಕ್ಕ, ನೀವು ಮುಂದೆ ಹೋಗಿ ತೊಂದರೆ ಇಲ್ಲ ಅಂತ ಅರ್ಥ. ಅದೇ ನಾವು ಎಡದಿಂದ ಬಲಕ್ಕೆ ಅಂದರೆ ಸುತ್ತ ಹಾಕಿದೆ ಅಂತ ಅರ್ಥ. ಸುತ್ತ ಹಾಕಿದೆ ಅಂದರೆ ಬಂಧಿಸ್ತಾ ಇದೆ. ಹಾಗಾಗಿ ಬೆಕ್ಕು ಬಲದಿಂದ ಎಡಕ್ಕೆ ಹೋದರೆ ಏನು ಹೆಚ್ಚು ಹೆದರಿಕೆ ಮಾಡ್ಕೊಳ್ಳೋದು ಬೇಡ, ಒಂದು ಜರ್ಕ್ ಕೊಟ್ಟು ಮೂವ್ ಆಗ್ಬೋದು. ಅದೇ ಎಡದಿಂದ ಬಲಕ್ಕೆ ಹೋದರೆ ಆ ರಸ್ತೆಯನ್ನು ಬದಲಾವಣೆ ಮಾಡಿ ಬೇರೆ ರಸ್ತೆಯಿಂದ ಹೋಗೋದಾಗಲಿ, ಅಥವಾ ಕನಿಷ್ಠ ಒಂದು 12 ನಿಮಿಷಗಳ ಕಾಲ ವಾಹನ ನಿಲ್ಲಿಸಿ ಕೆಳಗಡೆ ಇಳಿದು ಆ ನಂತರ ಹೊರಡೋದು ಎಲ್ಲ ರೀತಿಯಿಂದ ಸೂಕ್ತ. ಕಾರಣ ಬೆಕ್ಕಿಗೆ ಮಾರ್ಜಾಲ ಅಂತ ಹೇಳ್ತೇವೆ, ಮಾರಕವಾದಂತಹ ಜಾಲ ಅಂತ ಅರ್ಥ, ಮಾರ್ಜಾಲ ಬೆಕ್ಕು.
ಹ್ಮ್.
ಮತ್ತು ಇನ್ನೊಂದು ಬಹಳ ಮುಖ್ಯವಾಗಿ ನೆನ್ಪಿಟ್ಕೊಳ್ಬೇಕು, ನಾನು ಅಬ್ಸರ್ವ್ ಮಾಡಿರೋ ಪ್ರಕಾರ, ನಾನು ಗಮನಿಸಿರೋ ಪ್ರಕಾರ, ಎಲ್ಲ ಪ್ರಾಣಿಗಳಿಗಿಂತ, ಎಲ್ಲ ಜೀವಿಗಳಿಗಿಂತ ಬೆಕ್ಕು ಅತ್ಯಂತ ಕೃತ್ರಿಮ, ಆರ್ಟಿಫಿಷಿಯಲ್ ಮತ್ತು ನಾನು ನೋಡಿರೋ ಪ್ರಕಾರ ತುಂಬ ಅಪಾಯಕಾರಿ ಜೀವಿ ಬೇರೆ ಎಲ್ಲ ಪ್ರಾಣಿಗಳಿಗೆ.
ಗುರುಜಿ, ಎಲ್ಲರೂ ಬಹಳ ಪ್ರೀತಿಯಿಂದ ಮನೇಲೇ ಇಟ್ಕೊಳ್ತಾರೆ.
ಇರಬಹುದು. ಅದು ಅವರವರ ಅನುಭವಕ್ಕೆ ಬಂದಾಗ ಅವರವರಿಗೆ ಅನುಭವಕ್ಕೆ ಬರ್ತದೆ.
ಹ್ಮ್.
ಅದು ಒಪ್ಪೋದು ಬಿಡೋದು ಅವ್ರವ್ರ ಪರ್ಸ್ನಲ್ಲು. ಆದರೆ ನನಗೊಂದು 40-45 ವರ್ಷದ ನನ್ನ ಅನುಭವದ ಪ್ರಕಾರ ನೂರಾರು ಬೆಕ್ಕುಗಳನ್ನು ನೋಡಿದ್ದೇನೆ, ಗಮನಿಸಿದ್ದೇನೆ. ತುಂಬ ಅತ್ಯಂತ ಅಪಾಯಕಾರಿ ಜೀವಿ ಅದು. ಪರಮಸ್ವಾರ್ಥಿ ಜೀವಿ ಅಂತ ಭೂಮಿ ಮೇಲೆ ಯಾವುದಾದ್ರೂ ಇದ್ರೆ ಅದು ಬೆಕ್ಕು.
ಇದು ಯಾಕೆ ಗುರುಗಳೇ ಹೀಗೆ ಹೇಳಿದ್ರಿ? ಅಂದ್ರೆ ಮರಿ ಹಾಕಿದಾಗ ಹಶ್ವಾದಾಗ ತನ್ನ ಮಗುನ್ ತಿಂದ್ಬಿಡುತ್ತೆ ಆ ಥರನ?
ಅದು ಒಂದೇ ಕಾರಣ ಅಲ್ಲ, ಎಲ್ಲ ವಿಷಯದಲ್ಲೂ ಸಹ ಬೆಕ್ಕು ತನ್ನ ತಟ್ಟೆಯಲ್ಲಿ ಹಾಲು ಕುಡಿತಾ ಇದ್ರೆ ಅದಕ್ಕೆ ಮರಿ ಬಂದೇನಾದರೂ ಬಾಯಿ ಹಾಕಿದ್ರು ಕೂಡ ಅದು ಅಲೋ ಮಾಡೋದಿಲ್ಲ, ಬಿಟ್ಕೊಳ್ಳೋದಿಲ್ಲ. ಅಷ್ಟೇ ಅಲ್ಲ, ಬೆಕ್ಕು ಅತ್ಯಂತ ಸ್ವಾರ್ಥಜೀವಿ. ಅಬ್ಸರ್ವ್ ಮಾಡ್ರೆ ಗೊತ್ತಾಗುತ್ತೆ ಹೇಳಿದೆ, ಅದಕ್ಕೆ ನಾನು ಗಮನಿಸಿದ್ದೀನಿ, ಗಮನಿಸದೆ ನಾನು ತೀರ್ಮಾನಕ್ಕೆ ಬರೋದಿಲ್ಲ.
ಹ್ಮ್.
ಮತ್ತು ಆಡು ಭಾಷೆಯಲ್ಲಿ ಒಂದು ಮಾತಿದೆ. ಆಡು ಭಾಷೆಯಲ್ಲಿ ನಮ್ಮ ಕಡೆ ಗ್ರಾಮ್ಯದಲ್ಲಿ ತುಂಬ ಮಾತಾಡ್ತಾರೆ. ಏನು ಅಂತಂದರೆ, ಮನೆಯಲ್ಲಿ ಬೆಕ್ಕನ್ನು ಸಾಕಬಾರ್ದು, ತಂದು ಸಾಕಬಾರ್ದು, ಬೆಕ್ಕು ಬಂದು ಸೇರಬೇಕು, ಅದು ಒಳ್ಳೆಯದು.
ಅದಾಗದೆ ಬಂದರೆ
ನಾಯಿಯನ್ನು ತಂದು ಕಟ್ಟಬೇಕು ಅಂತಾರೆ. ನಾಯಿಯನ್ನು ತಂದು ಕಟ್ಟು, ಬೆಕ್ಕು ಬಂದು ಸೇರಲಿ. ಕಾರಣ ಏನು ಅಂತಂದರೆ, ನಾಯಿ ಹಾರೈಸ್ತಿದೆಯಂತೆ, ಈ ಮನೆಯಲ್ಲಿ ತುಂಬ ಮಕ್ಕಳು ಹುಟ್ಟಬೇಕು, ಈ ಮನೆ ಚೆನ್ನಾಗಿ ಅಭಿವೃದ್ಧಿ ಆಗಬೇಕು, ಈ ಮನೆಯಲ್ಲಿ ಚೆನ್ನಾಗಿ ಕಾಳು ಕಡಿ ಬರಬೇಕು, ಮಸ್ತ್ ಮಸ್ತಾಗಿ ಎಲ್ಲ ಊಟ ಮಾಡೋ ಹಂಗಾಗಬೇಕು, ಈ ಮನೆ ಜನರೆಲ್ಲ ಚೆನ್ನಾಗಿ ತಿಂದ್ರೆ ಏನಾಗುತ್ತೆ ಅಂತಂದರೆ, ಅಬ್ಬಾ ಸಾಕಾಯ್ತಪ್ಪ ಹೊಟ್ಟೆ ಅಂತ ಅಂತಾರೆ, ತಟ್ಟೆಲೆಲ್ಲ ಅನ್ನ ಬಿಡ್ತಾರೆ, ಅಷ್ಟು ಆಮೇಲೆ ತಂದು ನಮಗೆ ಹಾಕ್ತಾರೆ, ನಮಗೆ ಪುಷ್ಕಳವಾಗಿ ನಮಗೆ ತಿನ್ನಕ್ಕೆ ಸಿಗುತ್ತೆ, ಈ ಮನೆ ಚೆನ್ನಾಗಿ ಅಭಿವೃದ್ಧಿ ಆಗಲಿ ಅಂತ ಹಾರೈಸ್ತಾವಂತೆ.
ಹ್ಮ್
ಇದು ಆಡು ಭಾಷೆಯಲ್ಲಿ ಹೇಳುವಂಥದ್ದು, ಜಾನಪದ ನುಡಿ ಇದು.
ಹ್ಮ್.
ಅದೇ ಬೆಕ್ಕುಗಳೇನು ಮಾಡ್ತಾವಂತೆ, ಈ ಮನೇಲಿ ಮಕ್ಕಳೇ ಹುಟ್ಟಬಾರ್ದು, ಈ ಮನೇಲಿ ಮಕ್ಕಳೇ ಆಗಬಾರ್ದು, ಯಾಕೆ ಅಂದ್ರೆ ಮಕ್ಕಳಾದ ಕೂಡಲೇ ಹಾಲು ಬೇಕು ಅಂತವೆ, ಹಾಲು ಬೇಕು ಅಂದ ಕೂಡಲೇ ಕಾಯಿಸೋದು ಹಾಲೆಲ್ಲ ಮಕ್ಳಿಗೆ ಕುಡಿಸ್ತಾರೆ, ಮಕ್ಳಿಗೆ ಹಾಲು ಕುಡಿಸೋದ್ರು ಅಂತಂದ್ರೆ ನಮಗೆ ಹಾಲು ಹಾಕೋದಿಲ್ಲ, ನಮಗೆ ಹಾಲು ಸಿಗದೆ ಇರೋದ್ರಿಂದ ಈ ಮನೇಲಿ ಮಕ್ಕಳಾಗದೆ ಹೋಗಲಿ ಅಂತ ಬೆಕ್ಕುಗಳು ಶಾಪ ಹಾಕ್ತವೆ ಅನ್ನೋದು ಜಾನಪದವಾಗಿರ್ತಕ್ಕಂಥ ನುಡಿ.
<laughs>
ಇದು ಸತ್ಯ ಅಷ್ಟು ಸುಳ್ಳು ಅಷ್ಟು ನನಗೆ ಗೊತ್ತಿಲ್ಲ, ಆದರೆ ಈ ಕಥೆ ಸ್ವಲ್ಪ ನಂಬಲಿಕ್ಕೆ ಯೋಗ್ಯವಾದ ರೀತಿಯಲ್ಲಿ ಉಂಟಲ್ಲ.
ಅಂದರೆ ನಾವು ವೈಜ್ಞಾನಿಕವಾಗಿ ಯೋಚನೆ ಮಾಡಿದ್ರೆ ಆ ಬೆಕ್ಕಿನ ಕೂದಲು ಏನಿರುತ್ತೆ ಅದು ಬಹಳ ಡೇಂಜರ್ ಅಂತಾರೆ.
ತುಂಬ ಅಪಾಯಕಾರಿ ಅದು. ಹೊಟ್ಟೆಗೆ ಹೋದ ಪಕ್ಷದಲ್ಲಿ ಟ್ಯೂಬರ್ಕ್ಯುಲೋಸಿಸ್ ಆಗುತ್ತೆ ಅನ್ನುವಂಥ ಒಂದು ಮಾತಿದೆ, ಕ್ಷಯ ರೋಗ ಬರುತ್ತೆ.
ಹೌದು ಹೌದು. ಇದು ಪ್ರಾಣಿ ಪ್ರಿಯರಿಗೆ ಸ್ವಲ್ಪ ನೋವಾಗಬಹುದು ಗುರುಗಳು ಹೇಳಿರುವಂಥ ಮಾತು. ಆದರೆ ಗುರುಗಳು ವಾಸ್ತವಕ್ಕೆ ಹತ್ತಿರವಾಗಿರುವಂಥ ವಿಚಾರ ಅಂತ ತಿಳಿಸಿದ್ದಾರೆ.
ಪ್ರಾಣಿ ಪ್ರಿಯರಿಗೆ ಅಂದ್ರೆ ಒಂದು ಮಾತಿದೆ, ಇಂಗ್ಲೀಷ್ನಲ್ಲಿ ಒಂದು ಡೈಲಾಗ್ ಎಲ್ಲರೂ ಅನೇಕರು ಹೊಡೆಯೋದು ನೋಡಿದ್ದೀವಿ, I love chicken ಅಂತಾರೆ. ಅರ್ಥ ಏನು ಅಂತ ಅವ್ರವ್ರು ಮಾಡ್ಕೊಳ್ಳಿ.